ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಿರ್ಮಿಸಿದ ಆಟದ ಮೈದಾನ ಉದ್ಘಾಟನಾ ಸಮಾರಂಭವನ್ನು ಜನಪ್ರಿಯ ಶಾಸಕರಾದ ವಿಜಯಾನಂದ್ ಕಾಶಪ್ಪನವರು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಅತಿಥಿಗಳಾದ ತಾಲೂಕು ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲೇದಾರ್ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಅತಿಥಿಗಳಾದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ವೇದಿಕೆ ಮೇಲಿದ್ದರು. ಕ್ರೀಡಾಂಗಣ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಚಿಕ್ಕ ಕೊಡಗಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬುಡ್ಡವ್ವ ಅಮೀನಪ್ಪ ತಳವಾರ್ ಮತ್ತು ಸರ್ವ ಸದಸ್ಯರು, ಪಿಡಿಒ ಗೋಪಾಲ್ ನಾಯಕ್ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸಮೀರ್ ಬೀಳಗಿ.
ವಲಯ ಮಟ್ಟದ ಈ ಪ್ರಾಥಮಿಕ ಶಾಲೆಗಳ ಒಂದು ಕ್ರೀಡಾಕೂಟ ಬಹುತೇಕ ಸಮಯ ಬಹಳ ಆಗಿದೆ. ಈಗಾಗಲೇ ತಾವು ಕ್ರೀಡಾಕೂಟವನ್ನು ಪ್ರಾರಂಭ ಮಾಡಿದಿರಿ. ಭಾಗವಹಿಸಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಆಟ ಇಷ್ಟನಾ? ಊಟ ಊಟ ಆಗಿಲ್ಲಿನ? ಊಟನ ಇಷ್ಟವಲ್ಲ? ಆ ಪಾಠ ಬಾ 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 ಜೋರೈತೆ ದನಿ. ಪಾಠ ಇಷ್ಟ, ಊಟ, ಆಟ, ಪಾಠ ಮೂರು ಇಷ್ಟ. ಮೂರು ಸಮಾನವಾಗಿ ತೆಗೆದುಕೊಳ್ಬೇಕು. ಹ್ಮ್ ಆಟನೂ ಆಡಬೇಕು, ಸರಿಯಾಗಿ ಊಟನೂ ಮಾಡಬೇಕು, ಮತ್ತು ಅದ್ರ ಜೊತೆಗೆ ಸರಿ ಪಾಠನೂ ಕಲಿಬೇಕು. ಆ ಕಲಿತೀರಲ್ಲ? Okay, very good. ಇವತ್ತು ಆ ಮಕ್ಕಳು ಇವತ್ತು ಭಾಗವಹಿಸಿ ಬಹಳ ಸಂತೋಷದಿಂದ, ಯಾಕಂದ್ರೆ ಕ್ರೀಡೆ ಅಂದ್ರೆ ಹಾಗೆ. ಇವತ್ತು ಒಂದು ಹುಮ್ಮಸ್ಸನ್ನ ಹುರುಪನ್ನು ಕೊಡುವಂತ ಕ್ರೀಡೆ. ಎಲ್ಲದಕ್ಕಿಂತ ಹೆಚ್ಚಿಗೆ ಆಸಕ್ತಿ ಕ್ರೀಡೆಗಿರುತ್ತೆ. ಊಟ ಪಾಠದಕ್ಕಿಂತ ಹೆಚ್ಚಿಗೆ ಆಸಕ್ತಿ ಕ್ರೀಡೆಗಿರುತ್ತೆ. ಇರುತ್ತಿಲ್ಲ? ಐತಿಲ್ಲ? ಮತ್ತೆ ಹುರುಪದಿರಿ ಇಲ್ಲ ಈಗ ಆಟ ಆಡಕ. ಈಗ ಎಲ್ಲಾರು ಫಸ್ಟ್ ಬರ್ಬೇಕಲ್ಲ ಸಾಲಿಗೆ. ಹಾ, ಬರ್ತೀರಲ್ಲ? ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಸಂದರ್ಭದಲ್ಲಿ ಇವತ್ತೇನು ನಮ್ಮ ಉಪಸ್ಥಿತಿರುವಂಥ ಎಲ್ಲ ನಮ್ಮ ಮುಖ್ಯ ಗುರುಗಳಾದಂಥ ನಾಗಪ್ಪ ಸಜ್ಜನ್ ಅವರು, ನಿಂಗಪ್ಪ ನಿಂಗಪ್ಪ ಸಜ್ಜನ್ ಬಹಳ ಆಸಕ್ತಿ ವಹಿಸಿ ಎಲ್ ಟಿ ಟೂದಲ್ಲೇ ಈ ಒಂದು ವಲಯ ಮಟ್ಟದ ಕ್ರೀಡಾಕೂಟ ಆಗಬೇಕು ಅಂತ ಹೇಳಿ ಮತ್ತು ಹೊಸ ಒಂದು ಕ್ರೀಡಾಂಗಣವನ್ನೇ ನಿರ್ಮಾಣ ಮಾಡಿ ಇವತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಒಂದು ಹೊಸದಾಗಿ ಕ್ರೀಡಾಂಗಣವನ್ನ ಇವತ್ತು ರಚಿಸಿ ಅದನ್ನ ಉದ್ಘಾಟನೆಗೊಳಿಸಿದ್ದಾರೆ. ನಾನು ನಮ್ಮ ಮುಖ್ಯ ಗುರುಗಳಿಗೆ ಮತ್ತು ಗ್ರಾಮ ಪಂಚಾಯಿತಿಯವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸೋಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ನಾನು ಇದೀಗ ಹೇಳ್ತಾ ಇದ್ದೆ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಒಂದು ಕ್ರೀಡಾಂಗಣ ಬಹಳಷ್ಟು ಅವಶ್ಯಕತೆ ಇದೆ ಎಲ್ಲ ಊರಲ್ಲಿ ಕೂಡ. ಅದು ಶಾಲಾ ಮಕ್ಕಳಿಗಿರ್ಬೋದು, ಯುವಕರಿಗೆ ಬಹಳಷ್ಟು ಅವಶ್ಯಕತೆ ಇರುವಂಥದ್ದು. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಲ್ಲಿ ಈಗಾಗಲೇ ಕ್ರೀಡಾಂಗಣ ಮಾಡೋದಕ್ಕೆ ತಮಗೆ ಅವ ಒಂದು ಅವಕಾಶ ಕೂಡ ಇದೆ. ಆ ಅವಕಾಶವನ್ನು ಸದುಪಯೋಗ ಪಡ್ಕೋಬೇಕು. ಬಹುತೇಕ ಇವತ್ತು ಅದನ್ನು ಸದುಪಯೋಗ ಬರಿ ಪಡ್ಕೊಳ್ಳುವಂತ ಕೆಲಸ ನಮ್ಮ ಚಿಕ್ಕೊಡಗಲಿ ಗ್ರಾಮ ಪಂಚಾಯಿತಿ ಮಾಡಿದೆ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆಪಡ್ತೇನೆ. ಈ ರೀತಿ ಮಕ್ಕಳಿಗೆ ಒಂದು ಕ್ರೀಡಾಂಗಣ ಆದ್ರೆ ಮಕ್ಕಳು ಆಟ ಆಡೋದಕ್ಕೆ ಬಹಳ ಸರಳ ಆಗತ್ತೆ. ಯಾಕಂದ್ರೆ ಆಟ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಪಾಠ ಅಷ್ಟೇ ಆದ್ರಾಗಲ್ಲ, ಊಟನೂ ಬೇಕು, ಪಾಠನೂ ಬೇಕು, ಪಾಠನೂ ಬೇಕು. ಅದು ಮೂರು ಕಡೆ ಲಕ್ಷ್ಯ ವಹಿಸ್ಬೇಕಂದ್ರೆ ಆಟ ಕೂಡ ಅಷ್ಟೇ ಅವಶ್ಯಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಕ್ರೀಡಾಂಗಣವನ್ನು ಮಾಡಿ ಈ ಒಂದು ವಲಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ಇವತ್ತು ಬಹಳ ಸಂತೋಷದಿಂದ ನಾನು ಉದ್ಘಾಟನೆ ಮಾಡಿದ್ದೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ತಾವು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಇವತ್ತು ಶಾಲೆಗೆ ಇವತ್ತು ಕೊಠಡಿಗಳು ಬೇಕು ಮತ್ತು ಪ್ರೌಢಶಾಲೆ ಆಗಬೇಕು. ಯಾಕಂದ್ರೆ ಹಿರಿಯ ಪ್ರಾಥಮಿಕ ಇದೆ, ಇವತ್ತು ಪ್ರೌಢಶಾಲೆಯ ಅವಶ್ಯಕತೆ ಇದೆ. ಯಾಕಂದ್ರೆ ಈ ಒಂದು ಆ, ಏನು ನಮ್ಮ ಹಿರೇಕೊಡಗಲಿಗೆ ಪ್ರೌಢಶಾಲೆ ಇದೆ, ಬಿಟ್ಟರೆ ಈ ಕಡೆ ಇಲ್ಲ. ಬಹುತೇಕ ಇಲ್ಲಿ ಈ ಒಂದು ಪ್ರೌಢಶಾಲೆ ಆಗೋದ್ರಿಂದ ಇಲ್ಲಿರುವಂಥ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ತಾವು ಮನವಿಯನ್ನು ನನಗೆ ನೀಡಿದ್ದೀರಿ. ಒಂದು ವಸತಿ ಸ ನಿಲಯ ಕೂಡ ಆಗಬೇಕು ಅಂತ ಬೇಡಿಕೊಂಡಿದ್ದೀರಿ. ಖಂಡಿತವಾಗಿ ಈ ಬಾರಿ ನಾನು ಒಂದು ಪ್ರೌಢಶಾಲೆಯನ್ನು, ಒಂದು ವಸತಿ ನಿಲಯವನ್ನು ಕಟ್ಟಿಕೊಡುವಂಥ ಕೆಲಸ, ನಾವು ನಿರ್ಮಾಣ ಮಾಡುವಂಥ ಕೆಲಸ ಮಾಡಿಕೊಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಅನೇಕ ಊರಿನ ಬೇಡಿಕೆ ಕೂಡ ಇಟ್ಟಿರಿ, ಊರಿಗೆ ಅವಶ್ಯಕತೆ ಇರುವಂಥ ಬೇಡಿಕೆಗಳು ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಿಂದ ಕೂಡ ಕೆಲವಷ್ಟು ಕಾರ್ಯವನ್ನು.
ಮಾನ್ಯ ಜನಪ್ರಿಯ ಶಾಸಕರಿಗೆ.